ಸೊ ಎಲ್ಲ ಬೆಳವಣಿಗೆಗಳು ಅಹಿಂದ ನಾಯಕತ್ವದ ಒಡಕಿಗೆ ಏನಾದ್ರು ಕಾರಣ? ಅಹಿಂದ ನಾಯಕರಲ್ಲಿ ಒಂದ್ ರೀತಿ ಗೊಂದಲ,
ಅಹಿಂದ ನಾಯಕರಿಗೆ ಕೊರತೆ ಇಲ್ಲವೇ ಇಲ್ಲ. ತುಳಿತಕ್ಕೆ ಒಳಗಾದಂಥ ಸಮುದಾಯಗಳ ನಾಯಕತ್ವವನ್ನು ಕೊಡ್ತಕ್ಕಂಥ siddaramaiah ನಾಯಕತ್ವವನ್ನು ಛಿದ್ರ ಮಾಡಿಬಿಟ್ರೆ ಇನ್ನು ಕಾಂಗ್ರೆಸ್ಸನ್ನು ಮತ್ತು ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ನಾಯಕತ್ವವನ್ನು ಕ್ಲೋಸ್ ಮಾಡಿಬಿಡ್ತೀವಿ ಅನ್ನೋದು BJP JDSನ ಷಡ್ಯಂತ್ರ ರಾಜಭವನದ ಮುಖಾಂತರ.
ಅಹಿಂದ ನಾಯಕರಲ್ಲಿ ಗೊಂದಲ ಏರ್ಪಡಲ್ವಾ? ಒಗ್ಗಟ್ಟು.
There is no difference, disturbance among Congress leaders general ಆಗೂ ಅಥವಾ ಈ ಶೋಷಿತ ಸಮುದಾಯಗಳ ಮುಖಂಡರಲ್ಲೂ ಯಾವುದೇ ಡಿಫರೆನ್ಸು ಗ್ರೂಪಿಸಮ್ ಇಲ್ಲ.
ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಸಿಎಂ ಅಂತ ಚರ್ಚೆ ಕೇಳಿ ಬರ್ತಾ ಇತ್ತು, ಇನ್ನೊಂದ್ ಕಡೆ ಪರಮೇಶ್ವರ್ ಸಿಎಂ ಅಂತಾರೆ.
ಬರೀ ಅವೆಲ್ಲ ಮಾತಿನ ವಿಷಯಗಳು, ಸತ್ಯದ ವಿಷಯಗಳಲ್ಲ. So when yesterday it's very clear, ಇಡೀ ಹೈಕಮಾಂಡ್ ನಿಮ್ಮ ಪರ ಇದ್ದೀವಿ, ಶಾಸಕರು ನಿಮ್ಮ ಪರ ಇದ್ದೀವಿ, ಮಂತ್ರಿಮಂಡಲ ನಿಮ್ಮ ಪರ ಇದ್ದೀವಿ. Where is the scope for discussion and side talk?
ಸರಿ, ಒಂದು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಒಂದು ನೈತಿಕತೆಯ ಪ್ರಶ್ನೆ ಬರುತ್ತೆ ಸರ್. ಯಾಕಂದ್ರೆ ಹಿಂದಿನ ಕಾಂಗ್ರೆಸ್ ಇತಿಹಾಸ ಅಂತ ನೋಡಿದಾಗ ಎಲ್ಲೆಲ್ಲಿ ವಿಚಾರಣೆ ಎದುರಿಸುವಂತ ಪರಿಸ್ಥಿತಿ ಬರುತ್ತೆ ಅಂತಹ ಕಡೆಗೆ ರಾಜೀನಾಮೆ ತೆಗೆದುಕೊಂಡಿರುವಂತಹ ಇತಿಹಾಸಗಳಿದಾವೆ. ಒಂದ್ ವೇಳೆ 29ರ ನಂತರದಲ್ಲಿ ಕೋರ್ಟ್ನಲ್ಲಿ ಏನಾದ್ರೂ ಹಿನ್ನಡೆ ಆಯ್ತು ಅಂದ್ರೆ ಆ ರೀತಿಯ ಪ್ರಸಂಗಗಳು ಮತ್ತೆ ಎದುರಾಗುತ್ತೆ.
ಇಲ್ಲಿ ನೈತಿಕತೆ ಪ್ರಶ್ನೆ ಬರೋದಕ್ಕೆ siddaramaiah ರೋಲೇ ಇಲ್ವಲ್ಲ, ಇಸ್ ಇನ್ವಾಲ್ವ್ಮೆಂಟೇ ಇಲ್ವಲ್ಲ.
ಸರ್, ಈಗ ಹಿನ್ನಡೆ ಆದ್ರೆ ಹೈಕಮಾಂಡ್ ಏನ್ ಮಾತಾಡಿದೆ ಸರ್?
ಸಿ ಸೆಕ್ಷನ್ 13 ಪ್ರಕಾರ 1988 ಕರಪ್ಷನ್ ಪ್ರಾಕ್ಟೀಸಲ್ಲಿ ನೆಪೋಟಿಸಮ್ ಇರಬೇಕು ಅಥವಾ ಮನಿ ಟ್ರಾನ್ಸಾಕ್ಷನ್ ಆಗಿರಬೇಕು. ಇಲ್ಲಾಗಿರೋದಲ್ಲಿ statute, that is MUDA. Neither a nepotism nor a money involvement is made by chief minister. Where is the question of morality? Where is the question of morality? ಇದು ಬರೋದೇ ಇಲ್ವಲ್ಲ. ಮತ್ತು ಇದು ಈಗಿನ ಸಂದರ್ಭ ದೇಶದಲ್ಲಿ the BJP government using the constitutionally created bodies as their tools and puppets in the end to finish the opposition ruled government and opposition leaders. That is in the past 10 years it is going on. So ಈ ಥರ ದುರುದ್ದೇಶಪೂರಿತವಾದಂಥ ರಾಜಕೀಯ ನಿರ್ಧಾರಗಳು ಸಂವಿಧಾನಬದ್ಧ ಸಂಸ್ಥೆಗಳ ಮೂಲಕ, ಇನ್ಕ್ಲೂಡಿಂಗ್ ಗವರ್ನರ್ಸ್ ಆಫೀಸ್. ಗವರ್ನರ್ ಆಫೀಸ್ನ ನಡವಳಿಕೆ ಏನಿದೆ ಅಂತ ಸುಪ್ರೀಂ ಕೋರ್ಟಿನ ಮುಂದೆ ಇದ್ದಾವೆ. ಸುಪ್ರೀಂ ಕೋರ್ಟು ಅನೇಕ ಗವರ್ನರ್ ಮುಖದ ಮೇಲೆ ಬಾರಿಸಿದ್ದಾರೆ, ಚಾಟಿ ಬೀಸಿದ್ದಾರೆ. ಈಗ ಖಾಸಗಿ ಕಾರ್ಯಕ್ರಮ ಬಂದಂಥ ಜಸ್ಟಿಸ್ ನಾಗರತ್ನ ಅವರು ಪಾಸಿಂಗ್ ರಿಮಾರ್ಕ್ಸ್ ಮಾಡಿದ್ದಾರೆ. ಗವರ್ನರ್ಸು ನೀವು ಮಾಡೋ ಕೆಲಸ ಬಿಟ್ಬಿಟ್ಟು ಸಂವಿಧಾನಕ್ಕೆ ಬೇರೆ ಕೆಲಸ ಮಾಡಬೇಡಿ ಅಂತ ಹೇಳಿದ್ದಾರೆ. I think ಅವರು ನೀವೇ ಎಲ್ಲ ಪಬ್ಲಿಷ್ ಮಾಡಿದ್ದೀರಿ ಅದನ್ನ ಅಂತ ಅನ್ಕೊಂಡಿದ್ದೀನಿ.
So ಈ ಥರ ರೋಲ್ಗಳಿರುವಾಗ ಏನೂ ಇನ್ವಾಲ್ವ್ ಇಲ್ಲದೆ, ತಪ್ಪೇ ಮಾಡದೇ ಇರೋರ ಮೇಲೆ ಈ ರಾತ್ರೋರಾತ್ರಿ ನೋಟಿಸ್ ಕೊಟ್ಬಿಟ್ಟು, ತನಿಖೆ ಆಗಿರೋ ಸಂಸ್ಥೆಗಳ ಕೇಳಿದ್ರು ಕೊಡದೆ, ಏನು ಇಲ್ಲದಿದ್ರು ಒಂದು ಕಂಪ್ಲೇಂಟ್ ಮೇಲೆ technically you asked for to serve the notice and serve for the prosecution ಅಂದರೆ, where is the question of morality? ಇಲ್ಲಿ ಏನು ನೈತಿಕತೆ? ಯಾವ ಆಧಾರದ ಮೇಲೆ ನೀವು ಈ ಥರ ತೀರ್ಮಾನ ಮಾಡ್ತೀರಿ?
ಸರ್, ಈಗ ನೀವು ಹೇಳಿದಾಗೆ ರಾಜ್ಯಪಾಲರು ಈಗ ಏಕಾಏಕಿ ನೋಟಿಸ್ ಕೊಟ್ಟಿದ್ದಾರೆ, ಜೊತೆಗೆ 11 ಬಿಲ್ಗಳನ್ನು ವಾಪಸ್ ಕಳಿಸಿದ್ದಾರೆ. ರಾಜ್ಯಪಾಲರು ನೈತಿಕವಾಗಿ ಈಗಿರೋ ರಾಜ್ಯಪಾಲರು ಆ ಸ್ಥಾನದಲ್ಲಿ ಮುಂದುವರಿದ ನೈತಿಕತೆ ಇದೆಯಾ?
You should ask his conscience. Am I functioning in accordance the provision of the constitution or not? His conscience will tell him.
Sir, ಇದರ
ಎಲ್ಲೋ ಒಂದ್ ಕಡೆ ಸರ್, ಇದು Sir.
Huh?
ಹೊರತಾಗಿ ಇಷ್ಟು ವರ್ಷಗಳ ಮೂಡ ಗಮನಿಸಿದ್ರೆ ತಪ್ಪಿತಸ್ಥಾಗಿರೋದು ಮೂಡಾನೆ. ಎಲ್ಲ ಪ್ರಕರಣಗಳಲ್ಲಿ ಉಲ್ಲಂಘನೆ ಮಾಡ್ತಿರೋದು ಮೂಡಾನೆ.
See, it is statute ಅಲ್ವಾ? It is
ಅಲ್ಲ, ಅದನ್ನ ಸರ್ಕಾರ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮುಂದಾರ ಹಾಕೋದು.
ಸರ್ಕಾರ ಮುಂದೆ ಸ್ಟ್ರೀಮ್ಲೈನ್ ಮಾಡಬೇಕು. ನಾನೇ ಹೇಳಿದ್ದೀನಲ್ವಾ, ಡಾಕ್ಟರ್ ಸ್ಟ್ರೀಮ್ಲೈನ್ ಮೂಡೋಣ. CATB ಸ್ಥಾಪನೆ ಮಾಡಿದ್ದು ಬಡವ್ರಿಗೆ, ಸಾಮಾನ್ಯ ಜನರಿಗೆ. ನಾರಾಯಣ ಕೃಷ್ಣರಾಜ ಒಡೆಯರು City Improvement Trust Board ಅಂತ ಮಾಡಿ CITB ಅಂತ, ಅದು ಕೊಡೋಕ್ಕೆ ಅದು ಬೇರೆ ಥರದಲ್ಲಿ ಕಾರ್ಯ ಮಾಡ್ತದೆ. ಅಂದರೆ ಮೈಸೂರು ಬೆಳೀತಾ ಇದೆ, ಡೆವಲಪ್ಮೆಂಟ್ ಆಗಬೇಕು, ತನ್ನದೇ ಆದಂಥ ರಿಸೋರ್ಸ್ ಕಾನೂನು ಚೌಕಟ್ಟಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. But our aim and purpose would be to give sites and houses to the houseless and sightless. That is the main motive and purpose.